ಇತ್ತ ಸಂಗೀತ ಮತ್ತು ಕಾರ್ತಿಕ್ ನಡುವೆ ದೊಡ್ಡ ಮಟ್ಟಿಗೆ ಈಗ ಮಾರಾಮಾರಿನೇ ಆಗಿದೆ ಅಂತಲೇ ಹೇಳ್ಬೋದು. ಇತ್ತ ಕಾರ್ತಿಕ್ ಇದ್ದಳು ಏ ಹೋಗಲೇ ಅಂತಲೇ ಹೇಳಿ ಏಕವಚನದಲ್ಲಿ ಮತ್ತೊಂದು ಪದವನ್ನು ಕೂಡ ಉಪಯೋಗಿಸಿದ್ದಾರೆ. ಹಾಗಾದರೆ ಏನು ನಡೀತಿದೆ ಇವತ್ತು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಆಯ್ತಾ, ಬಿಗ್ ಬಾಸ್ನಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ಕೂತ್ಕೊಂಡು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಲೂ ಕೂಡ ಒಂದು ಟಾಸ್ಕನ್ನು ಕೂಡ ಕೊಟ್ಟಿದ್ದಾರೆ. ಈ ಟಾಸ್ಕ್ನಲ್ಲಿ ಎಲ್ಲರೂ ಅವರವರ ಅಭಿಪ್ರಾಯಗಳನ್ನು, ಯಾರ ಮೇಲೆ ಇಷ್ಟು ದಿನ ಯಾವ ರೀತಿ ಅಭಿಪ್ರಾಯ ಇತ್ತು, ಈಗ ಹೇಗೆ ನಡೀತಾ ಇದೆ, ಮುಂದೆ ಏನಾಗುತ್ತೆ ಎಂಬುದನ್ನು ಹೇಳಬೇಕಾಗಿರುತ್ತೆ. ಅದರಂತೆ ವಾದ ವಿವಾದಗಳನ್ನು ಕೂಡ ಮಾಡಬೇಕಾಗಿರುತ್ತೆ. ಆ ಸ್ಪರ್ಧೆಗೆ ಇದು ಅವ್ರು ಹೇಳಿದ ಪದಗಳಲ್ಲಿ ಆಕ್ಷೇಪಣೆ ಇದ್ದರೆ ಅವರು ಅದಕ್ಕೆ ಪ್ರತ್ಯುತ್ತರವನ್ನು ಕೂಡ ಕೊಡೋಕ್ಕೆ ತಯಾರಾಗಿರ್ತಾರೆ ಅಂದ್ರೂ ಸಹ ಈ ಬಿಗ್ ಬಾಸ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಇದು ದೊಡ್ಡ ಮಟ್ಟಿಗೆ ಜಗಳಕ್ಕೆ ಕೂಡ ಕಾರಣ ಆಗುತ್ತೆ ಅಂದರೆ ಹೇಳ್ಬೋದು. ಸಂಗೀತ ಇತ್ತ ದೊಡ್ಡ ಬಕೆಟ್, ನೀನು ಬಕೆಟ್ ಇಟ್ಕೊಂಡು ಜೀವನ ಮಾಡ್ಕೊಂಡು ತಿರುಗ್ತಾರದು ಅಂತ ಹೇಳಿ ಕಾರ್ತಿಕ್ಗೆ ಹೇಳೇ ಬಿಡ್ತಾಳೆ ನೇರವಾಗಿ. ಆಗ ಕಾರ್ತಿಕ್ ಇದ್ದವಳು, ನಿಂತರ ಬಕೆಟ್ ಇಟ್ಕೊಂಡು ನಿಂತರ ಆಟ ಆಡಬೇಕು ಅಂದಿದ್ರೆ ತಂದು ಇಟ್ಕೊಂಡು ಆಟ ಆಡ್ಕೊಂಡು ಬೇಕಾದಷ್ಟು ಆಡ್ತಿದ್ದೆ ನಾನು ಅಂತಲೂ ಕೂಡ ಕಾರ್ತಿಕ್ ಹೇಳ್ತಾನೆ. ಇಷ್ಟು ದಿನ ನೀನು ಯಾವ ಥರ ನನ್ನ ಜೊತೆ ಇದ್ದೆ, ನಂತರ ನೀನು ಪ್ರತಾಪ್ ಜೊತೆ ಏನಂತ ಮಾತಾಡಿದೆ ಎಲ್ಲದೂ ಕೂಡ ಈಗಾಗಲೇ ನಾನು ಮನೆಯವ್ರ ಮುಂದೆ ರಿವೀಲ್ ಮಾಡಿದ್ದೀನಿ. ನಿನ್ನ ಯೋಗ್ಯತೆ ನಿನ್ನ ಮುಖಕ್ಕೆ ಸರಿಯಾದ ರೀತಿ ನಾನು ಮಾಡಿದ್ದೀನಿ ಅಂತ ಹೇಳಿದ್ದಾನೆ.